ಎರಡು ಮೂರು ವರ್ಷಗಳಿಂದ ರಸ್ತೆಯೇ ಇರದಂತಹ ಊರಾಗಿತ್ತು. ಮೊದಲಿಗೆ ಸೇತುವೆಯನ್ನ ನಿರ್ಮಿಸಲಾಗಿದೆ. ಇದೀಗ ರಸ್ತೆಯು ನಿರ್ಮಾಣವಾಗಿದೆ. ಊರಿನ ರಸ್ತೆ, ಕುಡಿಯುವಂತಹ ನೀರು, ದಾರಿದೀಪ, ಮೂಲ ಒತ್ತುಗಳನ್ನು ನೀಡೋದ್ರಿಂದ ಗ್ರಾಮದ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯ ಅಡಿಯಲ್ಲಿ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಉಚ್ಚಿಲ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಅಜ್ಜಿನಡ್ಕ ಕೋಟೆಕಾರಿನ ಸೇತುವೆಯವರೆಗೆ ಕಾಂಕ್ರೀಟ್ ರಸ್ತೆಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಉಚ್ಚಿಲದಿಂದ ಬಹುಶಃ ಇವತ್ತು ನಾವು ಅಜ್ಜಿನಡ್ಕ ಮತ್ತು ಗುಡ್ಡೆಕೆಪಾಲ್ ಕೋಟೆಕಾರ್ಗೆ ಸಂಪರ್ಕಿಸುವಂತಹ ರಸ್ತೆ ಮತ್ತು ಆ ಅಲ್ಲಿ ಬಹುಶಃ ಬಹಳಷ್ಟು ಮನೆಗಳಿತ್ತು. ಆದರೆ ಕಳೆದ ಐದಾರು ವರ್ಷಗಳ ಹಿಂದೆ, ಎರಡು ಮೂರು ವರ್ಷಗಳ ಹಿಂದೆ ತನಕ ಅಲ್ಲಿಗೆ ಸರಿಯಾದ ಒಂದು ರಸ್ತೆ ಅಂತ ಇರಲಿಲ್ಲ. ಆ ಒಂದು ಪ್ರದೇಶಕ್ಕೆ ಯಾರಾದರೂ ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಮುಂದೆ ಹೋಗಿ ಅಜ್ಜಿನಡ್ಕ ರೋಡಿಗೆ ಹೋಗಿ ಅಜ್ಜಿನಡ್ಕ ಲೆಫ್ಟ್ ತಗೊಂಡು ಮತ್ತೆ ಅಲ್ಲಿಗೆ ನಾವು ಹೋಗ್ಬೇಕಿತ್ತು. ಇದನ್ನು ಬಹುಶಃ ನಾವು ಇಲ್ಲಿ ಹಿಂದೆ ಇಲ್ಲಿ ಬಂದಾಗ ಈ ಊರವರು ನಮಗೆಲ್ಲ ನಮ್ಮ ಜೀವನದಾನ ಇರಲಿ, ಅದೇ ನಮ್ಮ ಗ್ರಾಮ ಸದಸ್ಯ ಅಂತ ಸಲಾಮಾಕ ಇರಲಿ, ಅದೇ ರೀತಿ ಇಸಾಕ್ ಇರಲಿ, ನಮ್ಮ ಸುಭಾಷ್ ಇರ್ಲಿ, ಮತ್ತು ಈ ಊರ ನಮ್ಮ ದಾಸನನ್ನಿರಲಿ, ಊರವರೆಲ್ಲರೂ ಕೂಡ ಅವತ್ತು ಬಂದು ಈ ಒಂದು ಮುತ್ತಣ್ಣನಿರಲಿ, ಇದೆಲ್ಲ ಕೇಳಿದಾಗ ಇಲ್ಲಿಗೆ ನಾವು ಫಸ್ಟ್ ಒಂದು ಬ್ರಿಡ್ಜ್ ಮಾಡಿದ್ದೆವು. ಬ್ರಿಡ್ಜ್ ಆದ ನಂತರ ಈಗ ನಾವು ಇದನ್ನು ಈ ರಸ್ತೆ ಕೂಡ ಇವತ್ತು ಆಗಿದೆ. ನಾನು ಬಹುಶಃ ಎಲ್ಲರನ್ನು ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು, ಒಂದು ಊರ ಅಭಿವೃದ್ಧಿ ಆಗಬೇಕಾದ್ರೆ ಆ ಊರಿಗೆ ರಸ್ತೆ, ಕುಡಿಯ ನೀರು, ಲೈಟ್ ಆದರೆ ಆಟೋಮೆಟಿಕ್ ಊರ ಇಂಪ್ರೂವ್ಮೆಂಟ್ ಇವತ್ತು ಆಗ್ತಾ ಇವತ್ತು ಇದೆ.
ಹಿಂದೆ ಊರವರು ದೂರದ ರಸ್ತೆಯನ್ನ ಸಾಗಿ ಮನೆ ತಲುಪಬೇಕಾಗಿತ್ತು. ಆದರೆ ಊರಿನ ನಾಗರಿಕರ, ಪುರಸಭೆ, ಪಟ್ಟಣ ಪಂಚಾಯತ್ ಸದಸ್ಯರ ಮುತುವರ್ಜಿಯಿಂದಾಗಿ ಸುಸಜ್ಜಿತ ರಸ್ತೆಯ ನಿರ್ಮಾಣವಾಗಿದೆ. ಉಳ್ಳಾಲ ತಾಲೂಕು ಪ್ರದೇಶ ಮಂಗಳೂರು ಹತ್ತಿರವಾಗಿರೋದ್ರಿಂದ ಅಲ್ಲಿಂದ ಈ ಭಾಗಕ್ಕೆ ಜನ ಬಂದು ಅಭಿವೃದ್ಧಿಗಳಾಗ್ತಾ ಇವೆ. ಉಚ್ಚಿಲ ಸೌಹಾರ್ದತೆ, ಪ್ರೀತಿಗೆ ಮಾದರಿಯಾದ ಊರು. ಬಹಳಷ್ಟು ವರ್ಷಗಳಿಂದ ಎಲ್ಲಾ ಸಮುದಾಯದವರು ಒಗ್ಗಟ್ಟಾಗಿ ಜೊತೆಯಾಗಿಯೇ ಬಂದವರಿರುವುದರಿಂದ ಗ್ರಾಮದ ಅಭಿವೃದ್ಧಿಯಾಗಿದೆ ಎಂದರು.
ಈ ಎಲ್ಲ ಪ್ರದೇಶಗಳು ಮಂಗಳೂರಿಗೆ ಬಹಳ ಹತ್ತಿರವಾದ ಕಾರಣ ಇವತ್ತು ಮಂಗಳೂರು ಬಿಟ್ಟು ಎಲ್ಲ ಈ ಕಡೆ ಬಂದು ಮನೆ ನೆಲೆಸುವಂತ ಇವತ್ತು ಆ, ದೊಡ್ಡ ಮಟ್ಟದ ಒಂದು ಮನೋಭಾವ ಇವತ್ತು ಬೆಳೆದು ಬಿಟ್ಟಿದೆ. ಆಗ ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗುವಂಥ ಪ್ರದೇಶ ಇವತ್ತು ಆಗಿದೆ. ನಾನು ಉಚ್ಚಿಲ ಈ ಊರಿನ ಎಲ್ಲ ಹಿರಿಯರನ್ನು, ಕಿರಿಯರನ್ನು, ಎಲ್ಲ ಜಾತಿ ಧರ್ಮದವರನ್ನು, ಯಾಕಂತ ಹೇಳಿ ಉಚ್ಚಿಲ ಒಂದು ಸೌಹಾರ್ದತೆಗೆ, ಪ್ರೀತಿಗೆ ಒಂದು ದೊಡ್ಡ ಮಟ್ಟದ ಒಂದು ಸ ಮಾದರಿಯ ಇವತ್ತು ಊರಾಗಿದೆ. ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ಊರು ಇವತ್ತಾಗಿರುವುದು. ಈ ಒಂದು ಊರಲ್ಲಿ ಎಲ್ಲ ಹಿರಿಯರು ಅತ್ಯಂತ ಪ್ರೀತಿಯಿಂದ ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆ ಬಂದವರು. ಈಗ ಇಲ್ಲಿ ಎಲ್ಲ ಅದನ್ನೇ ಪಾಲಿಸಿಕೊಂಡು ಇಲ್ಲಿ ಎಲ್ಲ ಯುವಕರು ಕೂಡ ಬಹುಶಃ ಅದೇ ರೀತಿ ಇವತ್ತಿದ್ದಾರೆ. ಇದೇ ಇದೆಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೆ ಕಾರಣ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ನಾನು ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಸಲಾಮ್ ಇರಲಿ, ಇಸಾಕ್ ಇರಲಿ, ಇವರಿಗೆ ಸಹಕಾರ ಜೀವನದಾರ್ ಇರಲಿ, ಅದೇ ಸುಭಾಷ್ ಇರಲಿ, ಎಲ್ಲ ಹಿರಿಯ ನಮ್ಮ ದಾಸನನ್ನಿರಲಿ, ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ತಮಗೆ ಬೇಕಾದ ಸಂದರ್ಭ ಸಹಕಾರ ಕೊಡ್ತಾ ನಮ್ಮ ನಗ ನಮ್ಮ ಪುರಸಭೆ ಅಧ್ಯಕ್ಷ ಅಂತ ಕಮಲಕ್ಕ ಇರಲಿ, ಅದು ಉಪಾಧ್ಯಕ್ಷ ಅಂತ ರವಿಶಂಕರ್ ಇರಲಿ, ಇಡೀ ಟೀಮ್ ಎಲ್ಲರನ್ನು ಮತ್ತು ಎಲ್ಲ ಅಧಿಕಾರಿ ವರ್ಗದವರನ್ನು ನನ್ನ ಆ, ನನಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಊರಿನ ಹಿರಿಯ ಸರೋಜಿನಿ ಹಾಗೂ ಸೋಮೇಶ್ವರ ಪುರಸಭೆ ಅಧ್ಯಕ್ಷೆ ಕಮಲ ರಸ್ತೆಯನ್ನ ಉದ್ಘಾಟಿಸಿದರು. ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ, ಕೌನ್ಸಿಲರ್ ಸಲಾಂ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಕೌನ್ಸಿಲರ್ ಇಸಾಕ್, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರುಗಳಾದ ರಾಘವ್ ಉಚ್ಚಿಲ, ರಾಘವ್ ಆರ್ ಉಚ್ಚಿಲ ಮುಂತಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.